ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಗುರುಭವನದಲ್ಲಿ ಶುಕ್ರದಶೆ ಪತ್ರಿಕೆ ಮತ್ತು ಯೂಟ್ಯೂಬ್ ಚಾನಲ್ ಸಹಯೋಗದೊಂದಿಗೆ ಜಿಲ್ಲಾ ಮಟ್ಟದ ಕರೋಕೆ ಗಾಯನ ಸ್ಪರ್ಧೆಯನ್ನು ಶುಕ್ರದಶೆ ನ್ಯೂಸ್ ಚಾನೆಲ್ನ ಸಂಪಾದಕರಾದ ರಾಜಪ್ಪ ಹಾಗೂ ಪ್ರಖ್ಯಾತ ಗಾಯಕರಾದ ನಾಗೇಶ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ಸಂದರ್ಭದಲ್ಲಿ ನಿವೃತ್ತ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾದ ಬಿ ಮಹೇಶ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಎಸ್ ಕೆ ರಾಮರೆಡ್ಡಿ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಬಿಜೆಪಿ ಪಕ್ಷದ ಮುಖಂಡರಾದ ಬಿಸ್ತೋಳಿ ಬಾಬು, ತೀರ್ಪುಗಾರರಾದ ಪ್ರಖ್ಯಾತ ಗಾಯಕರಾದ ಮಂಜು, ತೀರ್ಪುಗಾರರ ಪ್ರಖ್ಯಾತ ಗಾಯಕರಾದ ಪರಮೇಶ್, ತೀರ್ಪುಗಾರರು ಹಾಗೂ ಪ್ರಖ್ಯಾತ ಗಾಯಕಿಯರಾದ ಗಾನ ಕೋಗಿಲೆ ಎಂದು ಹೆಸರುವಾಸಿಯಾದ ಸೌಮ್ಯ, ಇಮಾಮ್ ಸಾಬರವರ ಮೊಮ್ಮಗರಾದ ಬಂಗ್ಲೆ ಪರ್ವೇಜ್, ಆ್ಯಂಕರ್ ಲೋಕಮ್ಮ, ಸಂತೋಷ್, ಇಂದ್ರಮ್ಮ, ದಾವಣಗೆರೆ ಜಿಲ್ಲೆಯ ಮೂಲೆ ಮೂಲೆಯಿಂದ ಆಗಮಿಸಿದ ಗಾಯಕ ಗಾಯಕಿಯರು, ಅಪಾರ ಬಂಧು ಮಿತ್ರರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಕೊಡಗೈ ದಾನಿಗಳು ಎಂದೇ ಹೆಸರಾದ ಇಮಾಮ್ ಸಾಬರವರ ಮೊಮ್ಮಗರಾದ ಫರ್ವೇಜ್ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನಾಗೇಶ್ ಅವರು ಕಾರ್ಯಕ್ರಮ ಮಾಡೋಣ ಅಂತ ನನ್ನ ಹತ್ರ ಬಂದಿದ್ರು. ಅವಾಗ ನಾವು ಮೂವರು ಸೇರಿಬಿಟ್ಟು ಇದೇ ಥರ ಕಾರ್ಯಕ್ರಮ ಮಾಡ್ಬೇಕಂತಂದು ಶಾಸಕರ ಹತ್ರ ಹೋದ್ವಿ. ಶಾಸಕರು ಸಹ ಇಲ್ಲ ಮಾಡಿ ಪರ್ವೇಜ್, ಕಾರ್ಯಕ್ರಮ ಮಾಡಿ, ನಮ್ಮದೆಲ್ಲ ಸಹಕಾರ ಇರುತ್ತೆ, ಈ ಸರಿ ಗುರುಭವನದಲ್ಲಿ ಮಾಡ್ರಿ ಅಂತಂದು ಅವರು ಸಹ ಭಾಳ ಒಂದು ಸಹಕಾರ ಕೊಟ್ಟರು ದೇವೇಂದ್ರಪ್ಪ ಸರ್ ಅವರು. ಆಮೇಲೆ ಇದೇ ಥರ ವಿನಯ್ ಕುಮಾರ್ ಹತ್ರನೂ ಹೋಗಿದ್ವಿ ನಾವು, ಅವರು ಸಹ ಸಹಕಾರ ಮಾಡಿದ್ದಾರೆ. ಆಮೇಲೆ ಇದೇ ಥರ ನಮ್ಮ ಕೆಬಿಯಲ್ಲಿ ಇದಾರಲ್ಲ ನಮ್ಮ ಅಣ್ಣರು, ಅವರು ಸಹ ಸಹಕಾರ ಮಾಡಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ಈ ಥರ ಗುರುಭವನದಲ್ಲಿ ಮಾಡಿದೀವಲ್ಲ, ಪ್ರತಿ ವರ್ಷನೂ ಇದೇ ತಾರೀಕು 24/2 ನಾವು ಜ್ಞಾಪಕ ಇಟ್ಕೊಂಡ್ಬಿಟ್ಟು ಈ ಕಾರ್ಯಕ್ರಮ ಪ್ರತಿ ವರ್ಷ ಹಂತ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಣ. ಈ ಕಾರ್ಯಕ್ರಮಕ್ಕೆ ಯಾವಾಗಲೂ ನಮ್ಮ ಸಹಕಾರ ಇರುತ್ತೆ. ಇದೇ ತರ ಬೈಲೂರು ಮಂದಿರದಲ್ಲಿ ಮಾಡೋಣ ಅಂತ ಹೇಳಿದ್ರು ರಾಜಪ್ಪ ಸರ್ ಅವರು. ಇದೇ ತರ ಮುಂದಿನ ವರ್ಷ ಬೈಲೂರು ರಂಗಮಂದಿರದಲ್ಲಿ ಮಾಡಿ. ಆಮೇಲೆ ನಮ್ಮ ಶಾಸಕರು ಸಹ ಇರ್ತಾರೆ, ಅವರಿಗೆ ಎಲ್ಲದಕ್ಕೂ ಅವರು ಯಾವುದೇ ಏನೇ ಒಂದು ಕಾರ್ಯಕ್ರಮ, ಏನೇ ಒಂದು ಪ್ರೈಸು, ಪ್ರಥಮ ಬಹುಮಾನ ಏನೇ ಒಂದು ಕೇಳಿದ್ರು.